ದಿವಂಗತರು ಶ್ರೀ ರಾಮಕುಮಾರ್ ಸಿಂಧೆ, ಹೆಗ್ಗೇರಿ ಬಡಾವಣೆ, ಹಳೆ ಹುಬ್ಬಳ್ಳಿ. ಸಮಾಜದ ಹಿರಿಯರು, ಹಿತೈಷಿ ಬಂಧುಗಳು, ಬಹುಮುಖ ಪ್ರತಿಭೆಯ ಸಂಗೀತ ಕಲಾವಿದರು. ಮಂಗಳವಾರ ದಿನಾಂಕ 30 ಡಿಸೆಂಬರ್ 25 ಬೆಂಗಳೂರಿನ ಮಗನ ಮನೆಯಲ್ಲಿ ಕೊನೆಯ ಉಸಿರು ಎಳೆದರು. ಮಕ್ಕಳು ದಯಾ, ವಿನಯ, ಗೀತ ದರ್ಶನರ ಸಂಗೀತಮಯ ಶ್ರುತಿಯಲ್ಲಿ ಸಕಲ ಗೌರವಗಳಿಂದ ಬುಧವಾರ ದಿನಾಂಕ 31 ಡಿಸೆಂಬರ್ 2025ರಂದು ಅವರ ಅಂತ್ಯಕ್ರಿಯೆ ಹುಬ್ಬಳ್ಳಿಯಲ್ಲಿ ಜರುಗಿತು. ಶ್ರದ್ಧಾಂಜಲಿ ವಿಧಿವಿಧಾನ ಕಾರ್ಯ ಶನಿವಾರ ದಿನಾಂಕ 3 ಜನವರಿ 2026ರಂದು ಸ್ವಗೃಹ ಹುಬ್ಬಳ್ಳಿಯಲ್ಲಿ ಜರುಗಿತು. ಅವರ ಅಂತ್ಯಕ್ರಿಯೆ ಹುಬ್ಬಳ್ಳಿಯಲ್ಲಿ ಎಲ್ಲ ಸಕಲ ಗೌರವಗಳಿಂದ ಜರುಗಿಸಲಾಯಿತು. ದಿವಂಗತರು ಓರ್ವ ಮಡದಿ, ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು ಹಾಗೂ ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ. ಜೊತೆಗಿರದ ಜೀವ ಯಾವತ್ತೂ ಜೀವಂತ. ನಮ್ಮ ಸಮಾಜದ ಬಹುಮುಖ ಪ್ರತಿಭೆಯ ಹಿರಿಯ ಚೇತನ, ಶಿಕ್ಷಣ ಪ್ರೇಮಿ, ಶ್ರೀ ಗಂಗಾರಾಮ್ ಸಂಗೀತ ಶಾಲೆಯ ಸಂಗೀತ ವಿದ್ವಾನ್ ಶ್ರೀ ರಾಮ್ಕುಮಾರ್ ಶಿಂದೆ ಅವರ ಅಕಾಲಿಕ ನಿಧನ ನಮ್ಮ ಸಮಾಜಕ್ಕೆ ಹಾಗೂ ಶಿಂಧೆ ಪರಿವಾರಕ್ಕೆ ತುಂಬಲಾರದ ನಷ್ಟ. ನನ್ನ ನಿವೃತ್ತಿ ಕಾರ್ಯಕ್ರಮದ ಆಮಂತ್ರಣದ ಅಂಗವಾಗಿ ಸಹೋದರ ಶ್ರೀ ವಿನಯ್ ಶಿಂಧೆ, ರಾಮ್ಕುಮಾರ್ ಅವರ ಮಗ, ಅವರಿಗೆ ನಾನು ದಿನಾಂಕ 21 ಅಕ್ಟೋಬರ್ 2025ರಂದು ಮೊಬೈಲ್ ಕರೆ ಮಾಡಿದಾಗ ದಿವಂಗತರ ಜೊತೆಗೆ ಅಪ್ಪಾಜಿಯವರೊಂದಿಗೆ ಸವಿಸ್ತಾರವಾಗಿ ಮಾತನಾಡುವ ಅವಕಾಶ ನನಗೆ ಲಭಿಸಿತ್ತು. ನನ್ನ ಇಬ್ಬರು ಮಕ್ಕಳ ವೈದ್ಯಕೀಯ ಶಿಕ್ಷಣದ ಬಗ್ಗೆ ಹೊಗಳಿ, ಹರಿಸಿ, ಹಾರೈಸಿದ ಜೀವ ಇಂದು ನಮ್ಮನ್ನು ಅಗಲಿದೆ. ಆದಾಗ್ಯೂ ಜೊತೆಗಿರದ ಜೀವ ಎಂದೆಂದೂ ಜೀವಂತ. ಪುಣ್ಯಾತ್ಮರ ದಿವ್ಯ ಆತ್ಮಕ್ಕೆ ಮುಕ್ತಿ ಸಿಗಲಿ, ಅಗಲಿದ ಕುಟುಂಬದ ಸದಸ್ಯರಿಗೆ ದುಃಖ ಭರಿಸುವ ಶಕ್ತಿ ಕರುಣಿಸಲಿ ಎಂದು ಪರಮಾತ್ಮನ ಚರಣಗಳಲ್ಲಿ ಪ್ರಾರ್ಥನೆ. ಓಂ ಶಾಂತಿ, ಸದ್ಗತಿ. ಭಾವಪೂರ್ಣ ಶ್ರದ್ಧಾಂಜಲಿ, ಗೌರವ ನಮನಗಳೊಂದಿಗೆ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಹಬ್ಬಿನದಲಿ ಪ್ರೀತಿ. ನೆಳಲೋ ಬಿಸಿಲೋ ಎಲ್ಲವೂ ನಿನ್ನದೇ, ನೆಳಲೋ ಬಿಸಿಲೋ ಎಲ್ಲವೂ ನಿನ್ನದೇ, ಇರಲಿ ಏಕರೀತಿ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಆಗೊಂದು ಸಿಡಿಲು, ಈಗೊಂದು ಮುಗಿಲು, ನಿನಗೆ ಅಲಂಕಾರ. ಅಲ್ಲೊಂದು ಹಕ್ಕಿ, ಇಲ್ಲೊಂದು ಮುಗುಳು, ಅಲ್ಲೊಂದು ಹಕ್ಕಿ, ಇಲ್ಲೊಂದು ಮುಗುಳು, ನಿನಗೆ ನಮಸ್ಕಾರ. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬದುಕು. ಅಲ್ಲಿರನದೊಂದುಬ್ಬಿ, ಇಲ್ಲೊಂದು ವೀಣೆ, ನಿನ್ನ ಪ್ರತಿಧ್ವನಿ. ಆ ಮಹಾಕಾವ್ಯ, ಈ ಭಾವಗೀತೆ, ನಿನ್ನ ಪದಧ್ವನಿ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಹಬ್ಬಿನಗಲಿ ಪ್ರೀತಿ.
ನೆಳಲೋ ಬಿಸಿಲೋ ಎಲ್ಲವೂ ನಿನ್ನದೇ, ನೆಳಲೋ ಬಿಸಿಲೋ ಎಲ್ಲವೂ ನಿನ್ನದೇ, ಇರಲಿ ಏಕರೀತಿ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ. ಪೂಜಿಸಲೆಂದೇ ಹೂಗಳ ತಂದೆ. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ.